ದಯವಿಟ್ಟು ಬೇಗ ಬೇಗನೆ ಬರಬೇಕು. ಸ್ವಾಮಿಗಳ ಮುಂದಿನ ಕಾರ್ಯಕ್ರಮ ಪರಪೂಜ್ಯರ ಆಶೀರ್ವಾದ. ಆಶೀರ್ವಾದ ಆದ ತಕ್ಷಣವೇ ಅಕ್ಷತಾ ಕಾರ್ಯಕ್ರಮ ಇರುತ್ತದೆ. ಏನು ವೇದಿಕೆ ಮುಂಭಾಗದಲ್ಲಿ ನಿಂತಿರತಕ್ಕಂಥ ಎಲ್ಲ ಜನರು ಅಲ್ಲೇ ನಿಲ್ಲಬೇಕು. ಸ್ವಾಮೀಜಿಯವರು ಈಗ ಆಶೀರ್ವಚನ ಮುಗಿದ ಮೇಲೆ ಎಲ್ಲ ನಮ್ಮ ವಧುವರರಿಗೆ ಅಲ್ಲೇ ಬಂದು ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಯಾರು ಗದ್ದಲ ಮಾಡಿದ್ರೆ ಹಿಂದಕ್ಕೆ.
ನನ್ನ ಮುತ್ತಲಗೇರಿ ಗ್ರಾಮದ ದಾರ್ಶನಿಕ ಮಹಾಪುರುಷ ಶ್ರೀ ನಾಯಕಪ್ಪಜ್ಜನ ಜಾತ್ರೆಯ ನಿಮಿತ್ತವಾಗಿ ಜಾತ್ರಾ ಮಹೋತ್ಸವದ ಆಚರಣೆ, ಅದರ ಜೊತೆಯಲ್ಲಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅಮೃತ ಹಸ್ತಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ವಾಲ್ಮೀಕಿ ಗುರುಪೀಠದ ಜಗದ್ಗುರುಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾದಂಥ ಮಾಜಿ ಶಾಸಕರು, ನಮಗೆ ಹಿರಿಯರು, ಮಾರ್ಗದರ್ಶಕರು ಆದಂಥ MK Pattan Shetty ಸಾಹೇಬರಿಗೆ, ಅದೇ ರೀತಿ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಂತ ST Patil ಅವರಿಗೆ, ಅದೇ ರೀತಿ ಹಿರಿಯರು ಆತ್ಮೀಯರಾದಂಥ ಜೋಗಿನ್ ಸರ್ ಆದಿಯಾಗಿ ಯಾರು ಅನ್ಯತೆ ಭಾವಿಸಬಾರದು, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಯಾವತ್ತೂ ಈ ಒಂದು ಜಾತ್ರಾ ಮಹೋತ್ಸವ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನನ್ನ ಮುತ್ತುಲ್ಗೇರಿ ಗ್ರಾಮದ ಎಲ್ಲ ಹಿರಿಯರಿರ್ಬೋದು, ತಾಯಂದ್ರಿರ್ಬೋದು, ನನ್ನೆಲ್ಲ ಸಹೋದರ ಸಹೋದರರಿರ್ಬೋದು, ವಿಶೇಷವಾಗಿ ನನ್ನ ವಾಲ್ಮೀಕಿ ಸಮಾಜದ ಎಲ್ಲ ಹಿರಿಯರಿಗೆ, ಎಲ್ಲ ಬಂಧುಗಳಿಗೆ ಮತ್ತು ಈ ಒಂದು ಸಾಮೂಹಿಕ ವಿವಾಹದಲ್ಲಿ ನವ ಜೀವನಕ್ಕೆ ಕಾಲಿರ್ತಕ್ಕಂಥ ವಧುವರರ ಆದಿಯಾಗಿ ಎಲ್ಲರಿಗೂ ನನ್ನ ನಮಸ್ಕಾರ ಸಲ್ಲಿಸಿ, ಮೊದಲಿಗೆ ತಮಗೆಲ್ಲರಿಗೂ ಯುಗಾದಿಯ ಅಂದ್ರೆ ಯುಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳನ್ನ ಕೋರಿ, ಏನೋ ನಮ್ಮ ನಾಯಕಪ್ಪಜ್ಜ ಹಾಗೂ ಕುರಿ ಗೌಡಪ್ಪಜ್ಜನ ಆಶೀರ್ವಾದ ನನ್ನ ಮುತ್ತಲಗೇರಿ ಹಾಗೂ ಆಗಮಿಸಿದ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ. ಈ ವರ್ಷದುದ್ದ ಕೂಡ ಆ ಇಬ್ಬರ ದಾರ್ಶನಿಕರ ಒಂದು ಆಶೀರ್ವಾದದೊಂದಿಗೆ ತಮ್ಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ದೊರೆಯಲೆಂದು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು, ಇವತ್ತು ಏನು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳ ವಿಚಾರ ಬಂದಾಗ ನಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತು ಮುತ್ತಲಗೇರಿ ಗ್ರಾಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡೋದ್ರಲ್ಲಿ ಅಂದ್ರೆ ಸಮಾಜ ಪರವಾಗಿ ಒಂದು ಸೇವೆ ಅನ್ನೋ ರೀತಿಯೊಳಗೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತೇಳಿ ಕಳೆದ 30 ವರ್ಷಗಳಿಂದ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇರೋ ತಮ್ಗೆಲ್ಲ ಗೊತ್ತಿದ್ದ ವಿಚಾರ. ನಮ್ಮ ಜೋಗಿನ್ ಸರ್ ಮಾತನಾಡಿದ್ರು ಮತ್ತು ನಮ್ಮ ಪೂಜಾರ್ ಸರ್ ಕೂಡ ಮಾತನಾಡಿದ್ರು. ಒಮ್ಮೆ 169 ಮದುವೆಗಳನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ, ಅದು ಎರಡೂ ಸಮಾಜದ ಎಲ್ಲರೂ ಕೂಡ್ಕೊಂಡು ನನ್ನ ಹಾಲು ಮತ್ತು ಸಮಾಜ ಮತ್ತು ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲ ಬಂಧುಗಳು ಕೂಡ್ಕೊಂಡು ಇಬ್ಬರು ದಾರ್ಶನಿಕರ ಜಾತ್ರಾ ಮಹೋತ್ಸವದ ಅಂಗವಾಗಿ 169 ಮದುವೆಗಳನ್ನು ಮಾಡಿದ ಒಂದು ಇತಿಹಾಸ ಕೂಡ ಈ ಗ್ರಾಮದಲ್ಲಿದೆ ಅಂತೇಳಿ ತಾವೆಲ್ಲ ಬಹಳಷ್ಟು ಪುಣ್ಯದ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದವರಾಗಿದ್ದೀರಿ. ತಮ್ಗೆಲ್ಲರಿಗೂ ಆ ಇಬ್ಬರ ದಾರ್ಶನಿಕರ ಆಶೀರ್ವಾದ ಇರಲಿ, ತಮ್ಗೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹಾರೈಸಿ ಬಹಳಷ್ಟು ಮಾತನಾಡೋದು ಬೇಡ. ವಿಶೇಷವಾಗಿ ಇವತ್ತು ನಮ್ಮೆಲ್ಲರ ಪುಣ್ಯ ಏನಪ್ಪಾ ಅಂದ್ರೆ, ನಮ್ಮ ಭಾಗ್ಯ ಅಂತಂದ್ರ ಇವತ್ತು ವಾಲ್ಮೀಕಿ ಗುರುಪೀಠ ಜಗದ್ಗುರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಗೆಲ್ಲರಿಗೂ ಆಶೀರ್ವದಿಸಲು ಆಗಮಿಸಿದ್ದಾರ. ಒಂದು ಕಡೆ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ಕೊಂಡು ವಿಶೇಷವಾಗಿ ಇವತ್ತು ನಾವೆಲ್ಲರೂ ಕೂಡ ಅವ್ರನ್ನ ಎಷ್ಟು ನೆನೆದರೂ ಕಡಿಮೆ ಅಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನ ಪಂಗಡದ ಎಲ್ಲ ಜನತೆಗೆ ಇವತ್ತು ಜನಸಂಖ್ಯೆವಾರು ಮೀಸಲಾತಿ ಸಿಗಲಿ ಅಂತೇಳಿ ನೂರಾರು ದಿವಸ ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡಿ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ಇವತ್ತು ಏನು ರಾಜ್ಯ ಸರ್ಕಾರ ಏನಾದರೂ ಜನಸಂಖ್ಯೆವಾರು ಮೀಸಲಾತಿಯನ್ನು ಹೆಚ್ಚಿಸಿದೆಯಪ್ಪ ಅಂದ್ರ ಅದಕ್ಕೆ ಮುಖ್ಯ ಕಾರ್ಯಭೂತರಂದ್ರ ನಮ್ಮ ವಾಲ್ಮೀಕಿ ಗುರುಪೀಠ ಜಗದ್ಗುರುಗಳಂತೇಳಿ ನಾನು ಬಹಳಷ್ಟು ಅಭಿಮಾನದಿಂದ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ನೋಡ್ತಾ ಇದ್ದೀವಿ ಎಲ್ಲರೂ ಇವತ್ತಿನ ದಿನಮಾನದಲ್ಲಿ ನಮ್ಮವರು ಕೊಡ್ರಿ, ನಮ್ಮ ಸಮುದಾಯ ಕೊಡ್ರಿ ಅಂತ ಬಂದಾಗ ಬೇಡ, ಈ ದೇಶದಲ್ಲಿರ್ತಕ್ಕಂಥ ಈ ನಾಡಿನಲ್ಲಿರ್ತಕ್ಕಂಥ ಶೋಷಿತ ಸಮಾಜ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಜನಸಂಖ್ಯೆವಾರು ಮೀಸಲಾತಿಯನ್ನು ನೀವು ಕೊಡಬೇಕಂತ ಹೇಳಿ ಹೋರಾಟ ಮಾಡಿ ಅದನ್ನು ತೆಗೆದುಕೊಳ್ಳಲು ಯಶಸ್ಸು.
ದಾರ್ಶನಿಕ ಪುರುಷ ನಾಯಕಪ್ಪಜ್ಜನ ಜಾತ್ರೆಯ ಅಂಗವಾಗಿ ನಡೆಯತಕ್ಕಂಥ ಈ ಸಾಮೂಹಿಕ ವಿವಾಹದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವಾಲ್ಮೀಕಿ ಗುರುಪೀಠದ ರಾಜನಹಳ್ಳಿಯ ಪರಮ ಪೂಜ್ಯರ ಪಾದಕ್ಕೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ಹಿಂದಿನ ಶಾಸಕರಾಗಿರ್ತಕ್ಕಂಥ ಮಾನ್ಯ ಎಂ ಕೆ ಪಟ್ಟಣಶೆಟ್ಟಿ ಅವರೇ, ಅವರೇ, ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಎಸ್ ಡಿ ಜೋಗಿನ್ ಸರ್ ಅವರೇ, ಬಸವಂತಪ್ಪ ತಳವಾರ್ ಅವರೇ, ಮಹಾಂತೇಶ್ ಹತ್ತಿ ಅವರೇ, ಮಹಾಂತೇಶ್ ಬೆನ್ನಿ ಅವರೇ, ಚಂದಪ್ಪ ಗೌಡರು ನಾಯ್ಕರ್ ಅವರೇ, ಈ ಸಮಾಜದ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ನಾಯ್ಕರ್ ಅವರೇ, ಇನ್ನುಳಿದಂತೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ನೂತನವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡತಕ್ಕಂಥ ಎಲ್ಲ ವಧುವರರಿಗೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಕಲ ಬಂಧುಗಳಿಗೆ, ತಾಯಂದಿರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿಯವರೆಗೆ ನಮ್ಮ ಇಬ್ಬರು ಹಿರಿಯರು ಬಹಳ ಚೆನ್ನಾಗಿ ಹಲವಾರು ವಿಷಯಗಳನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಂಧುಗಳೇ, ಇವತ್ತು ಮುತ್ತಲಗೇರಿ ಗ್ರಾಮದೊಳಗೆ ಈಗ ವರ್ಷದೊಳಗೆ ಎರಡು ಬಾರಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡಿರ್ತಾರೆ. ನಮ್ಮ ಮಾವಿನ ಮರದವರು ಉಲ್ಲೇಖ ಮಾಡಿದ್ರು, ಜಗನ್ ಸರ್ ಹೇಳಿದ್ರಾಗ 164 ಮದುವೆ, 69 ಮದುವೆಗಳನ್ನು ಒಂದು ಸಾರಿ ಮಾಡಿದ್ರು. ಒಂದು ಗ್ರಾಮದೊಳಗೆ, ಅದು ಒಂದು ಸಣ್ಣ ಗ್ರಾಮದೊಳಗೆ 169 ಮದುವೆ ಮಾಡ್ತಕ್ಕಂಥ ತಾಕತ್ತು ಎಲ್ಲಾದ್ರೂ ಇದ್ರ ಅದು ಮುತ್ತಲಗೇರಿಯನ್ನು ಹೊರತುಪಡಿಸಿ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸಿ, ಏನೇ ಕಾರ್ಯಕ್ರಮ ಮಾಡಿದ್ರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಒಂದು ಗ್ರಾಮ ಯಾವ್ದಾದ್ರು ಇದ್ರೆ ಅದು ಮುತ್ತಲಗೇರಿ ಗ್ರಾಮ ಅಂತಕ್ಕಂಥದ್ದು. ಮಹರ್ಷಿ ವಾಲ್ಮೀಕಿ ಪೂಜ್ಯರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಉತ್ಸಾಹಿಗಳಿಗೆ ಉತ್ಸಾಹಕ್ಕಿಂತ ಜಗತ್ತಿನಲ್ಲಿ ಯಾವುದೂ ಶ್ರೇಷ್ಠ ಅಲ್ಲ, ಉತ್ಸಾಹಿಗಳಿಗೆ ಸಾಧಿಸಲಾಗದ ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತಕ್ಕಂಥದ್ದು. ಉದಾಹರಣೆ ನಾವು ನೋಡಿದಾಗ ಪರಮ ಪೂಜ್ಯರನ್ನ ನಾವು ಕಾಣ್ತಾ ಇರ್ತೀವಿ ಯಾವಾಗ್ಲೂ. ಸಮಾಜದ ಪರವಾಗಿ ಧ್ವನಿ ಎತ್ತಿರ್ತಾರೆ, ಸಮಾಜಕ್ಕೆ ಏನಾದ್ರೂ ಒಳಿತಾಗನ್ನ ಮಾಡ್ಬೇಕಾದ್ರೆ ಅವ್ರು ಧ್ವನಿ ಎತ್ತಾರೆ. ಅಂತ ಸಂದರ್ಭದೊಳಗ ಅವ್ರು ತಾವು ಏನು ಸಾಧಿಸಬೇಕಾಗೈತಿ ಆ ಸಾಧನೆ ಆಗುವವರೆಗೂ ತಮ್ಮ ಪಟ್ಟಣ ಬಿಡದ ಕೆಲಸ ಮಾಡ್ತಕ್ಕಂಥ ಪೂಜ್ಯರನ್ನು ಕಂಡಿದ್ರ ಅದು ವಾಲ್ಮೀಕಿ ಗುರುಪೂಜರ ಅಂತಕ್ಕಂಥ ಮಾತನ್ನ. ಇವತ್ತು ಅಂತ ಪೂಜ್ಯರು, ಇವತ್ತು ನಾವು ಯಾವ್ದಾದ್ರು ಸರ್ಕಾರಗಳು ಏನಾದ್ರೂ ಒಂದು ಸೌಲಭ್ಯ ಕೊಡ್ತಾಗ ಒಂದು ಮುಗಿ ತುಪ್ಪ ವರ್ಷಿದ್ರ ಸಮಾಧಾನ ಆಗ್ತಕ್ಕಂಥದ್ದು ಬಹಳ ಸ್ವಾಮೀಜಿಗಳನ್ನು ನೋಡಿದ್ವಿ, ಬಹಳ ಸಮಾಜದ ಮುಖಂಡರು ನೋಡಿದ್ವಿ. ನಮ್ಮ ಸಮಾಜಕ್ಕೆ ಯಾವ ರೀತಿ ನ್ಯಾಯ ಸಿಗಬೇಕು ಅಲ್ಲಿವರೆಗೂ ನಾನು ಸಮಾಧಾನ ಆಗುವುದಿಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳ್ತಕ್ಕಂಥ ಸ್ವಾಮೀಜಿಗಳನ್ನು ನೋಡಿದ್ದು ಅದು ವಾಲ್ಮೀಕಿ ಗುರು ಪೂಜ್ಯರನ್ನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತ ಮಾನ್ಯ ಪಟ್ಟಣ ಶೆಟ್ಟರು, ಎಂ ಕೆ ಪಟ್ಟಣ ಶೆಟ್ಟರ್ ಸಾಹೇಬ್ರು ಹೇಳಿದ ಹೊಸ ಪ್ರಾರಂಭ ಮಾಡ್ತೀವಿ. ಇವತ್ತು ಏನೋ ಒಂದು ವ್ಯವಹಾರ ಇರ್ಬೋದು, ವ್ಯಾಪಾರ ಇರ್ಬೋದು, ಕೃಷಿ ಚಟುವಟಿಕೆ ಇರ್ಬೋದು, ಏನೇ ಪ್ರಾರಂಭ ಮಾಡಿದ್ರು ಯುಗಾದಿಗೆ ಹೊಸದು ಪ್ರಾರಂಭ ಮಾಡ್ತೀವಿ. ಹಂಗ ಅಂತ ಒಂದು ಯುಗಾದಿ ದಿವಸ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷದ ದಿವಸ ನೀವೆಲ್ಲ ಒಂದು ಹೊಸ ಜೀವನಕ್ಕೆ, ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದೀರಲ್ಲ, ಇದು ಇಂಥ ಶ್ರೇಷ್ಠ ದಿನ ಮತ್ತೊಂದು ಸಿಗಲಿಕ್ಕಿಲ್ಲ. ಅಂತ ದಿನದೊಳಗ ತಮ್ಮಂತ ಈ ಜೋಡಿಗಳಿಗೆ ಇಲ್ಲೆಲ್ಲ ಹಿರಿಯರು ಸೇರಿಕೊಂಡು ಒಂದು ಸಾಮೂಹಿಕವನ್ನು ಏರ್ಪಡಿಸಿದ್ದಾರೆ. ಆ ಎಲ್ಲ ಹಿರಿಯರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ತಮ್ಮ ವೈವಾಹಿಕ ಜೀವನ ಸುಖದಿಂದ ಇರಲಿ, ತಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರ್ಲಿ ಅಂತೇಳಿ, ಆ ದೇವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಡು, ಆ ಪರಮ ಪೂಜ್ಯರ ಆಶೀರ್ವಾದ, ನಾಯಕಪ್ಪಜನ ಆಶೀರ್ವಾದ ನಮಗೂ ನಿಮಗೆಲ್ಲರಿಗೂ ಇರಲಿ ಅಂತ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ನಾಲ್ಕು ಮಾತನಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಾನು ಬೇಗ ಹೋಗ್ಬೇಕಂದ್ರೆ ಪೂಜ್ಯರು ಈ ವೇದಿಕೆಗೆ ಬರಲೇಬೇಕು ಅಂತೇಳಿ ಹೇಳಿದ್ರು. ಪೂಜ್ಯರ ಅಪ್ಪಣೆಯ ಪ್ರಕಾರ ನಾನು ಬಂದು ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಬಾದಾಮಿ ತಾಲೂಕಿನ ಮುತ್ತಲಗೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಶ್ರೀ ನಾಯಕಪ್ಪಜ್ಜ ಜಾತ್ರಾ ಮಹೋತ್ಸವದ ಅದರ ನಿಮಿತ್ತವಾಗಿ ಸರ್ವಧರ್ಮ ಸಾಮೂಹಿಕ ಕಲ್ಯಾಣ ಮಹೋತ್ಸವದ ಈ ಶುಭ ಸಮಾರಂಭವನ್ನು ಉದ್ಘಾಟನೆ ಮಾಡಿ ವೇದಿಕೆಯಿಂದ ನಿರ್ಗಮಿಸ್ತಕ್ಕಂತಹ ನಮ್ಮ ಇರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ಎಂ ಕೆ ಪಟ್ಟಣಶೆಟ್ಟರ್ ಅವರಲ್ಲಿ, ಹಾಗೆ ಯುವ ಮುಖಂಡರು ಜೆಡಿಎಸ್ನ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ಹನುಮಂತಣ್ಣ ಮಾವಿನ ಮರದವರಲ್ಲಿ, ಹಾಗೆಯೇ ನಮ್ಮ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಗೌರವಾನ್ವಿತ ಸನ್ಮಾನ್ಯ ಶಾಂತನಗೌಡ ಪಾಟೀಲ್ ರವರಲ್ಲಿ, ಹಾಗೆ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗೌರವಾನ್ವಿತ ಜೋಗಿನ್ ಸರ್ ಅವರ ಆದಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರೇ, ಈ ಶುಭ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ತಾಯಂದ್ರೆ, ಮಕ್ಕಳೇ, ನೂತನ ದಾಂಪತ್ಯಕ್ಕೆ ಕಾಲಿಡ್ತಕ್ಕಂಥ ಎಲ್ಲ ನವಜೋಡಿಗಳೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಆತ್ಮೀಯರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆಗಳಿಗೆ ಬಹಳಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೇವೆ. ಮಹರ್ಷಿ ವಾಲ್ಮೀಕಿಯವರು ಮದುವೆಯನ್ನು ಕುರಿತು ಒಂದು ಮಾತನ್ನ ಹೇಳ್ತಾರೆ. ಆ ಮಾತೇನಪ್ಪ ಅಂದ್ರೆ, ಮದುವೆ ಅಂತ ಹೇಳಿದ್ರೆ ಎರಡು ದೇಹಗಳ ಸಂಬಂಧವಾಗಿರದೆ ಎರಡು ಮನಸ್ಸುಗಳ ಸಂಬಂಧ ಅಂತ ಹೇಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಆಧುನಿಕ ಜಗತ್ತು ಅಂತ ಹೇಳಿದ್ರೆ ಒಂದು ರೀತಿ ಅವಸರದ ಜಗತ್ತಿದು. ಈ ಅವಸರದ ಜಗತ್ತಿನಲ್ಲಿ ಮನುಷ್ಯ ಇವತ್ತು ತನ್ನ ಸಮಾಧಾನವನ್ನ, ತನ್ನ ತಾಳ್ಮೆಯನ್ನ ಕಳ್ಕೊಳ್ತಾ ಇದ್ದಾನೆ. ಬಹುತೇಕ ನಾವು ಕೂಡ ನಿಮ್ಗೆ ನಿಮ್ಮೂರಿಗೆ 9 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ವಿ. ಹಂಗಾಗಿನೇ ಎಲ್ಲಾ ಗಣ್ಯರು ಕೂಡ 9, 9:30ಗೆ ಬಂದ್ಬಿಟ್ರು. ನಾವು ನಿಮಗೆ 9 ಗಂಟೆಗೆ ಬರ್ತೀವಿ ಅಂತ ಹೇಳಿ 10:30 ನಾವು ಬಂದ್ವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಗದಗದಲ್ಲಿ ನಮ್ಮ ಮಡಿವಾಳ ಸಮಾಜದ ಒಂದು ಮಡಿವಾಳ ಮಾಚಿದೇವರ ದೇವಸ್ಥಾನ ಉದ್ಘಾಟನೆ ಇರೋದ್ರಿಂದ ಆ ಪೂಜ್ಯರು ನಮಗೆ ಇಲ್ಲ, ನೀವು ನಾನು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕಂತ ಇತ್ತು. ಸರ್ವಧರ್ಮ ಸಾಮೂಹಿಕ ಕಲ್ಯಾಣ ಮಹೋತ್ಸವಗಳನ್ನ ತಾವು ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ರಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಯಾರೆಲ್ಲ ಮಹನೀಯರಿದ್ದಾರೆ ಅವ್ರಿಗೆಲ್ಲ ನಾವು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಮಾತು ಹೇಳ್ತಾರೆ. ಆ ಗಾದೆ ಮಾತು ಏನಪ್ಪಾ ಅಂದ್ರೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹೇಳ್ತಾರೆ. ಬಹಳ ಜನ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ, ಎಲ್ಲ ಹಿರಿಯರು ತಮ್ಮ ಮಗ ಮತ್ತು ಮಗಳು ವಯಸ್ಸಿಗೆ ಬಂದಾಗ ಅವ್ರು ಮದುವೆ ಮಾಡಿಬಿಟ್ರೆ ನಮ್ ಜವಾಬ್ದಾರಿ ಮುಗೀತಪ್ಪ ಅಂತ ಅನ್ಕೊಂಡ್ಬಿಡ್ತಾರೆ. ಆದ್ರೆ ಹಿರಿಯರು ಹೇಳ್ತಕ್ಕಂಥ ಗಾದೆ ಮಾತೇನಪ್ಪ ಅಂದ್ರ, ಮದುವೆ ಮಾಡಿ ನೋಡು ಅಂತ ಹೇಳಿದ್ರು ಅವರು. ನಾವ್ಯಾರು ನೋಡಲ್ಲ, ಮದುವೆ ಮಾಡಿದ ತಕ್ಷಣ ಕೈ ಬಿಟ್ಟು ಬಿಡ್ತೀವಿ. ಹಿರಿಯರು ಹೇಳ್ತಕ್ಕಂಥದ್ದೇನೋ, ಮದುವೆ ಮಾಡಿ ನೋಡು ಅಂತ ಹೇಳಿದ್ರು. ಇವತ್ತು ನೂತನ ವಧುವರರು ಇವತ್ತು ಅವರ ದಾಂಪತ್ಯ ಜೀವನ ಕಾಲಿಟ್ಟ ಮೇಲೆ ಮುಂದೆ ಅವ್ರು ಹೆಂಗೆ ಬಾಳೆ ಮಾಡ್ತಾರ, ಹೆಂಗೆ ಜೀವನ ಮಾಡ್ತಾರ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಇಡೀ ಕುಟುಂಬವನ್ನ ತೆಗೆದುಕೊಂಡು ಹೋಗ್ತಾರ ಅನ್ನುವಂಥದ್ದನ್ನ ಹಿರಿಯರಾಗಿರ್ತಕ್ಕಂಥದ್ದನ್ನ ನೋಡ್ಬೇಕಾಗ್ತದೆ. ಮದುವೆ ಮಾಡಿದ ತಕ್ಷಣ ನಮ್ಮ ಜವಾಬ್ದಾರಿ ಮುಗಿದು ಹೋಗಲ್ಲ. ಮದುವೆ ಆದ್ಮೇಲೆ ಆ ನೂತನ ದಂಪತಿಗಳು ಚಂದಾಗಿ ಅವರು ಬಾಳೆ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗೋರಿಗೆ ಕೂಡ ಹಿರಿಯರಾಗಿರ್ತಕ್ಕಂಥವ್ರು ನೀವು ಅವ್ರಿಗೆ ಸಲಹೆ ಸೂಚನೆ ಕೊಟ್ಟು ನೋಡ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕನೇ ಮದುವೆ ಮಾಡಿ ನಮ್ಮ ಜವಾಬ್ದಾರಿ ಮುಗೀತಪ್ಪ ಅನ್ಕೋಬಾರ್ದು. ಮುಂದೆ ಅವ್ರು ಚಂದ ಬಾಳೆ ಮಾಡ್ಕೊಂಡು ಹೋಗೋರಿಗೆ ಕೂಡ ಹಿರಿಯರಾಗಿರ್ತಕ್ಕಂಥವ್ರು ನೀವು ನೋಡಬೇಕಾಗ್ತದೆ. ಅದಕ್ಕಾಗಿನೇ ಮದುವೆ ಮಾಡಿ ನೋಡು ಅಂತ ಹೇಳಿದ್ರು. ಹಾಗೇನೆ ಶರಣರು ಹೇಳ್ತಾರೆ, ಈಗ ದಂಪತಿಗಳು ಒಂದಾಗಲ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾನ ರಾಮನಾಥ ಅಂತ ಹೇಳ್ತಾರೆ. ನೀವು ಇವತ್ತೇನು ದಾಂಪತ್ಯ ಜೀವನ ಕಾಲಿಡ್ತೀರಲ್ಲ, ಆ ದೇವರು ನಾಯಕಪ್ಪಜ ಮೆಚ್ಚುವಂಗ್ ಮದುವೆ ಮಾಡ್ಕೊಂತಿರಲ್ಲ ಗೊತ್ತಿಲ್ಲ. ನಿಮ್ಮ ಅಕ್ಕಪಕ್ಕದ 4 ಜನ ಏ ಗಂಡ ಹೆಂಡತಿ ಇದ್ರೆ ಹಿಂಗಿರ್ಬೇಕು ನೋಡಪ್ಪ ಅನ್ನೋಂಗರ ನೀವು ಬಾಳೆ ಮಾಡಿದ್ರೆ ಇಂಥ ಕಾರ್ಯಕ್ರಮದಲ್ಲಿ ನೀವು ಮದುವೆ ಆಗಿದ್ದಕ್ಕೂ ಸಾರ್ಥಕ ಆಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಒಂದು ಮದುವೆ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಒಬ್ಬ ಬಡವ ತನ್ನ ಮಗಳ ಮದುವೆ ಮಗನ ಮದುವೆ ಮಾಡ್ಬೇಕಂದ್ರೆ ಕನಿಷ್ಠ ಅಂದ್ರೂ 2ರಿಂದ 3 ಲಕ್ಷ 5 ಲಕ್ಷ ಖರ್ಚಾಗ್ತದೆ. ಅಂಥದ್ರಲ್ಲಿ ಊರಿನ ಎಲ್ಲ ಹಿರಿಯರು ಸೇರಿ ನಾಯಕಪ್ಪ ಜನ ಜಾತ್ರಾ ನಿಮಿತ್ತವಾಗಿ ಇವತ್ತಿಲ್ಲಿ 14 ಜೋಡಿಗೆ ವಿವಾಹ ಮಹೋತ್ಸವ ನಡೀತಾ ಇದೆ ಅಂತಂದ್ರೆ ಬಹುತೇಕ ಅದ್ರ ಹಿಂದೆ ಬಹಳ ಶ್ರಮ ಇರ್ತದೆ. ಹಾಗಾಗಿ ತಾವು ಇಂಥ ಒಂದು ಕಾರ್ಯಕ್ರಮದಲ್ಲಿ ಮದುವೆ ಆಗೋದೇ ಒಂದು ಆದರ್ಶ. ಇವತ್ತು ಪ್ರತಿಷ್ಠೆಗೋಸ್ಕರ ಮದುವೆ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಇವತ್ತು ಆದರ್ಶವಾಗಿರ್ತಕ್ಕಂಥ ಮದುವೆ ಯಾವ್ದಪ್ಪ ಅಂದ್ರೆ ಇಂತಹ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಮದುವೆ ಆಗೋದೇ ಇವತ್ತು ಸಮಾಜಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು. ಬಹುತೇಕ ನಿಮ್ಮ ಬಡತನಕ್ಕೆ ಹೊರೆಯನ್ನ ನೀಗಿಸ್ಲಿಕ್ಕೆ ಪ್ರತಿ ವರ್ಷ ಯಾರು ಬಡವರಿದ್ದಾರೆ ಅವ್ರ ಬಡ ಮಕ್ಕಳಿಗೆ ಮದುವೆಯನ್ನು ಮಾಡುವಂತ ಒಂದು ಮಹತ್ ಕಾರ್ಯವನ್ನ ಮುತ್ತಲಗಿರಿ ಗ್ರಾಮದ ಎಲ್ಲ ದೈವಸ್ಥರು ಈ ಕಾರ್ಯಕ್ರಮ ಏನ್ ಮಾಡ್ಕೊಂಡ್ ಬರ್ತಾ ಇದ್ರಿ. ನಿಜಕ್ಕೂ ಕೂಡ ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮುತ್ತಲಗಿರಿ ಗ್ರಾಮದ ಎಲ್ಲ ಸರ್ವ ಸಮಾಜದ ಗುರು ಹಿರಿಯರನ್ನ, ವಿಶೇಷವಾಗಿ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರನ್ನ ಶ್ರೀಮಠದ ಪರವಾಗಿ ತುಂಬು ಹೃದಯದ ಸಲ್ಲಿಸಿ, ಇನ್ನು ವಿಶೇಷವಾಗಿ ನೂತನ ದಂಪತಿಗಳು ತಾವೆಲ್ಲರೂ ಕೂಡ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದಿರಿ. ನಿಮ್ಮ ಜೀವನ ಅದು ಉತ್ತರೋತ್ತರವಾಗಿ, ನಿಮ್ಮ ಭವಿಷ್ಯ ಅದು ಬಂಗಾರದ ಬದುಕಾಗಲಿ ಅಂತೇಳಿ ನಾವು ಕೂಡ ತುಂಬು ಹೃದಯದಿಂದ ಹಾರೈಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದ್ದರಿಂದ ಅನಿವಾರ್ಯವಾಗಿ ಈ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ವೇದಿಕೆ ಮೇಲೆ ಕೆಲವರಿಗೆ ಮಾತಲಿಕ್ಕೆ ಅವಕಾಶ ಮಾಡಿಕೊಟ್ವಿ. ಯಾರು ಅನ್ಯಥಾ ಭಾವಿಸ್ಕೋಬೇಡಿ. ಮೈಕನು ಕೈ ಕೊಡ್ತಾ ಇದೆ, ಬೇಗ ತಾಳಿ ಕಟ್ಟಿಸ್ರಪ್ಪ ಅಂತ ಹೇಳಿ.
ಪರಪೂಜರು ಮಾಡಿದ್ದಾರೆ. ಈಗ ಅಕ್ಷತಾ ಕಾರ್ಯಕ್ರಮ ಇದೆ. ಆದ ಕಾರಣದಿಂದ ವಧುವರರ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಮಹಿಳೆಯರು ಸೈಡ್ ಸೇರಬೇಕು. ದಯವಿಟ್ಟು ಪೂಜ್ಯರು ಈಗ ತಾಳಿ ಕಟ್ಟಿಸಿ ಅಕ್ಷತೆಯನ್ನು ಹಾಕ್ಲಿಕ್ಕೆ ಅಲ್ಲಿಗೆ ಬರ್ತಾರೆ. ಅದಕ್ಕೋಸ್ಕರ ಇವರು ಪರಪೂಜ್ಯರು ಅಲ್ಲಿ ಬಂದಾಗ ಯಾರು ಅಲ್ಲಿ ಬಂದು ಗದ್ದಲವನ್ನು ಮಾಡಬಾರ್ದು.
ಸ್ವಾಮಿ ಸಂಜೀವ ಶರದಾ ಶತಂ. ತಡ್ರಿ, ತಾಳಿ ಕಟ್ರಿ ಎಲ್ಲರೂ. ಹಾಕ್ಬೇಡಿ, ಯಾರು ಅಕ್ಕಿ ಕಾಳು ಹಾಕ್ಬೇಡಿ, ಯಾರು ದಯವಿಟ್ಟು ಅಕ್ಕಿ ಕಾಳು ಹಾಕ್ಬೇಡಿ. ಶಿವೇನ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ಭಗವತಿ ಸಾಂಬ ಸದಾ ಶಿವಯೇ ನಮಃ. ಹಾಕ್ಬಿಡ್ರಿ. ಶ್ರೀ ಮಂಗಳಂ ದೇವಿ ಮಹಾದೇವ.
ದಯವಿಟ್ಟು ಯಾರು ಅಕ್ಕಿ ಕಾಳು ಹಾಕ್ಬಾರ್ದು, ಹಾಕ್ಬಾರ್ದು ಎಲ್ಲರೂ. ದಯವಿಟ್ಟು ಎಲ್ಲರೂ ಅಲ್ಲಿ ಒಳಗಡೆ ಹೋಗಿ ಗದ್ದಲವನ್ನು ಮಾಡಬಾರ್ದು. ಸ್ವಾಮೀಜಿಯವರು ಮಾಂತೇಶನ ಮಮದಾಪುರ ಅವರು ಆಗಮಿಸಲಿದ್ದಾರೆ. ಅವರ ವೇದಿಕೆ ಕರ್ಕೊಂಡಕ್ಕಂತ ಬಂಡಿಯನ್ನ ಕಟ್ಟಬೇಕಂದ್ರೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ. ಎಲ್ಲ ಗಣ್ಯರು ಗಣ್ಯಮಾನ್ಯರು ವೇದಿಕೆಗೆ ಬರ್ತಾರೆ, ಅದಕ್ಕೋಸ್ಕರ.
ಊರಿನ ಗುರು ಹಿರಿಯರು ಮಾಲಾರ್ಪಣೆಯನ್ನು ಮಾಡಿದ್ರು.